ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 1,70,000 ಬಜೆಟಲ್ಲಿ ಯಾರಾದರೂ ಒಂದು maruthi eeco varsha ಗಾಡಿ ಯಾರಾದರೂ ನೋಡ್ತಾ ಇದ್ದರೆ ನೋಡಿ ವೀಕ್ಷಕರೇ. ರೇಟ್ ಅದೇನು ಕಡಿಮೆ ಆಗುತ್ತೆ, ಇನ್ನು ಫಿಕ್ಸ್ ಇರೋದಿಲ್ಲ. ಇನ್ನು ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ನೀವು ಮಾಹಿತಿ ಎಲ್ಲ ಕೇಳಿಸ್ಕೊಂಡು ನಿಮಗೆ ಈ ಗಾಡಿ ಏನಾದರೂ ಬೇಕು ಅನಿಸಿದರೆ ಮಾತ್ರ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಬೇಕಾದ್ರೆ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡಿಕೊಂಡು ಈ ಗಾಡಿನ ಅವ್ರ ಕಡೆದೇ ತೊಗೊಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಆ ಕೇಳಿಸ್ಕೊಂಡೆಲ್ಲ ಆದಮೇಲೆ ನಿಮಗೆ ಈ ಗಾಡಿ ಏನಾದರೂ ಬೇಕು ಅನಿಸಿದ್ರೆ ಮಾತ್ರ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಯಾವ್ದು ಗಾಡಿ?
ಗಾಡಿ ಅದು ಇಕೋ ವರ ಇದು ರೀ, ಅದು ಯಾವುದದು?
eeco varsha.
varsha.
Okay, ಯಾವ್ದು ಮಾಡಲು?
ಅದು 2007.
Okay, owner?
ನಾಲ್ಕು ಓನರ್.
ನಾಲ್ಕು.
8 ಸೀಟ್ರ್ ಗಾಡಿ.
ಹಾಂ.
ಗ್ಯಾಸ್ RCಯಲ್ಲಿ ಎಂಟ್ರಿ ಉಂಟು, ಹಂಡೆ ಇಲ್ಲ.
LPG? LPG?
ಹಾಂ, LPG ಉಂಟು. LPG gas tank ಇಲ್ಲ ಅದರಲ್ಲಿ.
ಟ್ಯಾಂಕ್ ಇಲ್ಲ, RC ಕಾರ್ಡಲ್ಲಿ ಮಾತ್ರ LPG Approval ಇದೆ.
RC. ಹೌದು ಹೌದು.
ಹ್ಞೂ, ಗಾಡೀಲಿ ಮಾತ್ರ ಇಲ್ಲ.
ಗಾಡೀಲಿಲ್ಲ, ಪೆಟ್ರೋಲ್ನಲ್ಲೇ ರನ್ನಿಂಗ್ ಉಂಟು.
ಹಾಂ ಹಾಂ.
ಇವತ್ತು ಫ್ರೆಶ್ ಈಗ engine oil, clutch oil, brake oil ಎಲ್ಲ ಚೇಂಜ್ ಮಾಡ್ಕೊಂಡು ಬಂದೀನಿ ಈಗ.
ಹ್ಞೂ ಹ್ಞೂ.
ಒಳ್ಳೆ ಉಂಟು ಗಾಡಿ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಲಕ್ಷ್ಯ ಮಾಡಿ ನೋಡಲಿಲ್ಲ ನಾನು.
ಹ್ಞೂ ಹ್ಞೂ.
ಒಂದ್ರ ಮೇಲೆ ಹೋಗಿರ್ಬೋದು ಸ್ವಲ್ಪ.
ಓಕೆ ಓಕೆ, ಟೈರೆಲ್ಲ?
ಹ್ಞೂ, ಟೈರೆಲ್ಲ ಒಂದು 65-70% ಉಂಟು.
65-70.
ಹಾಂ.
ಓಕೆ, ಇದರಲ್ಲಿ AC ಏನೋ ಬರುತ್ತಾ ಇಲ್ಲ?
AC ಉಂಟು ಸರ್.
AC ಬರುತ್ತಾ?
AC running ಉಂಟು, ಹೌದು.
ಹ್ಞೂ ಹ್ಞೂ ಹ್ಞೂ. ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಕಂಡೀಷನ್ ಒಳ್ಳೆ ಉಂಟು, ಗುಡ್ ಕಂಡೀಷನ್ ಉಂಟು. ಮತ್ತು ಟೇಪ್ ಉಂಟು ನಾರ್ಮಲ್.
ಹ್ಞೂ.
ಹ್ಞೂ.
ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಎಲ್ಲ seat cover, leather seat cover ಒಳ್ಳೆ ಉಂಟು, ಹೊಸ ಕವರ್.
ಹಾಂ ಹಾಂ ಹಾಂ. ಬಾಡಿ ಲೈನ್ ಹೆಂಗಿದೆ, ಹಳೆ ಮಾಡಲು?
ಎಲ್ಲ ಉಂಟು, ಒಳ್ಳೆ ಉಂಟು ರೀ. ಎಲ್ಲಿ ಡ್ಯಾಂಟು, ಕ್ರ್ಯಾಚು, ಟಿಂಕ್ರಿಂಗ್ ಗಿಂಕ್ರಿಂಗ್ ಏನೂ ಇಲ್ಲ.
ಹ್ಞೂ.
ಒಳ್ಳೆ ಗಟ್ಟಿ ಉಂಟು.
ಎಲ್ಲ ಒರಿಜಿನಲ್ ಪೇಂಟಾ?
ಹಾಂ, ಒರಿಜಿನಲ್ ಪೇಂಟ್.
ಹ್ಞೂ, ತಗೊಳ್ಳೋರಿಗೆ ಏನು ಸದ್ಯ ಖರ್ಚಿಲ್ಲ.
ಏನಿಲ್ಲ, ಒಟ್ಟು ಪೆಟ್ರೋಲ್ ಇಲ್ಲ, ಗ್ಯಾಸ್ ಒಂದು ಟ್ಯಾಂಕಿ ಹಾಕ್ಕೊಂಡ್ಬಿಟ್ರೆ ಅವರು ಓಡಿಸ್ಬೋದು.
ಹಾಂ. Okay okay.
ಪೆಟ್ರೋಲಲ್ಲಿ ನಾನು ಮೊನ್ನೆ ಬಂದಿದ್ದೆ ಹಾನಗಲ್ಲಿಗೆ ಗಾಡಿ ತೊಗೊಂಡು ಅದೇ.
ಹ್ಞೂ. Okay okay.
ಹ್ಞೂ.
ಓಕೆ, ಈಗ ಗಾಡಿ ಇರೋದು ಎಲ್ಲಿದೆ?
ಗಾಡಿ ಭಟ್ಕಳದಲ್ಲೇ ಉಂಟು.
ಭಟ್ಕಳ.
ಹ್ಞೂ.
ಓಕೆ, ಏನು ಹೇಳ್ತಾರೆ ಗಾಡಿಗೆ ರೇಟು?
ಗಾಡಿ 1.90 ಹಾಕಿದೆ, ಹೇಳ್ಬೇಕಂತ ಮಾಡಿದ್ದೀನಿ.
ಹಾಂ.
ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡುವ, ಹಾಕು.
1.90 ಜಾಸ್ತಿ ಆಯ್ತು ಸರ್.
ಹಾಂ.
ಈ ಗಾಡಿಗೆ 1.90 ಜಾಸ್ತಿ ಆಯಿತು.
ಹಾಂ.
ಹಾಂ.
ಎಷ್ಟು ಹಾಕ್ರಿ? 1.80 ಹಾಕುವ.
ಹಾಂ.
1.80 ಹಾಕುವ.
ಇನ್ನೂ ಕೆಳಗೆ ಬರ್ಬೇಕು ನೀವು, ಯಾಕಂದರೆ ಏಳರ ಮಾಡ್ಲದು.
ಹಾಂ, ಹೌದು ಹೌದು.
ನಾಲ್ಕು ಓನರ್ ಆಗಿದ್ದಾರೆ.
ಹ್ಞೂ ಹ್ಞೂ.
ಹಾಗಾಗಿ ಕಡಿಮೆ ಮಾಡ್ದಂಗೆಲ್ಲ ಬೇಗ ಸೇಲ್ ಆಗುತ್ತಿಲ್ಲ ಅಂದರೆ ನಿಮ್ಮ ಕಡೆ ಇರುತ್ತೆ.
ಒಂದು 70 ಹಾಕುವ, ಕಡಿಮೆ ಹೆಚ್ಚು ಕಡಿಮೆ ಬಂದರೆ ಕೋಟ್ ಮಾಡಿ ಇದು ಮಾಡಿದ್ರೆ ಆಯ್ತು.
ಹ್ಞೂ, ಸರಿ, 1.70 ಹೇಳಿದ್ರೆ ಕಡಿಮೆ ಆಗುತ್ತೆ.
ಹಾಂ, ಸ್ವಲ್ಪ ಕಡಿಮೆ ಮಾಡಿಕೊಡು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಲ್ಲ?
ಹಾಂ, ಎಲ್ಲ ರನ್ನಿಂಗ್ ಉಂಟು.
ಹ್ಞೂ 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 ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ.
ಸರಿ ಸರ್, ಆಯಿತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿರೋದು. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಒಂದು ಸತಿ ಅವ್ರಿಗೆ ಕಾಲ್ ಮಾಡ್ಕೊಂಬಿಟ್ಟು ನಿಮ್ದು ಏನಾದರೂ ಡೌಟ್ಸ್ ಇದ್ದರೆ ಕೇಳಿಕೊಂಡು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಗಾಡಿ ಚೆಕ್ ಮಾಡಿಕೊಂಡು ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆ ಆಗುತ್ತೆ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿದ್ರೆ ನಿಮಗೆ ಗಾಡಿ ಯಾವ ರೇಟಲ್ಲಿ ತೊಗೊಬೋದು ಅಂತ ಒಂದು ಐಡಿಯಾ ಬರುತ್ತೆ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಒಂದು RC card ಫೋಟೋನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ, ಓಕೆನಾ? ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಗಾಡಿದು ಫೋಟೋಸ್ ಕಳಿಸಿ, ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೇನೆ. Thank you.